ಅತ್ತೆಯವ್ರ, ಊಟಕ್ಕೆ ಏನ್ ಮಾಡ್ಬೇಕ್ರಿ? ಊಟಕ್ಕ ಒಂದ್ ಕೆಜಿ ರೊಟ್ಟಿ ಬಡಿಯ, ಮತ್ತೇನೈತಿ ನನ್ನ ಒಯ್ದು ಕುಕ್ಕರ್ನಾಗ ಇಟ್ಟು 3 ಸೀಟಿ ಹೊಡೆಸ್ಬಿಡು. ಅಯ್ಯೋ ಅಯ್ಯೋ ಅತ್ತಿಯವ್ರ, ಹಂಗೇನಾರ ನಿಮ್ಮನ್ನ ನೀವು ಕುಕ್ಕರ್ನಾಗ ಹೊಕ್ಕೊಳ್ಳೋ ಅಷ್ಟು ಸಣ್ಣೂರಿದ್ರೆ ಅಂದ್ರ ಪಕ್ಕಾ ನಿಮ್ಮನ್ನ ಕುಕ್ಕರ್ನಾಗ ಇಟ್ಟು ಸೀಟಿ ಹೊಡ್ಸೇ ಬಿಡ್ತಿದ್ನಿರಿ. ನಿನ್ನಂತ ಸೊಸಿ ಇದ್ರೆ ಮತ್ತಿನ್ನೇನೈತಿ? ಮೊದಲು ಯಾವಾಗ ನಮ್ಮ ಅತ್ತಿಗೆ ಏನಾರ ಒಂದು ಮೂಲ ಮಾಡಿ ಮೂಲ ಗುಂಪಿ ಮಾಡಿ ಕುಂದರ್ಸೇನೆ ಅಂತ ಕಾಯ ಕುಂತಿ ಹೋದಿಲ್ಲ ನೀನು? ಯವ್ವ, ಬಾರಿ ಅದ್ರ ಬಿಡು ನೀವು ಸಸ್ತ್ಯಾರ ಅನ್ನೋರು. ಅತ್ತಿ ಒಂದ್ ಮೂಲ ಕುಂತ ಬಿಟ್ರೆ ನಾನು ಆರಾಮ ಚಲೋ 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 ಅಡಿಗೆ ಮಾಡ್ಕೊಂಡು ತಿನ್ಬೇಕು ಅನ್ನೋದೊಂದು ನಿಮ್ ತಲೆಯಾಗ ನೋಡು, ಮತ್ತೇನೈತಿ ಹೌದಿಲ್ಲ? ಅತ್ತಿಯವ್ರ, ಹಂಗ್ಯಾಕೆ ಹೆದರ್ಬೇಕ್ರಿ? ನನಗೇನ್ರ ಮಾಡ್ಬೇಕು ಅನಿಸ್ತಂದ್ರ ನಾ ಮಾಡ್ಕೊಂಡು ತಿಂದ ಬಿಡ್ತೇನಿ. ಬರೀ ನಿಮ್ಮ ತಲೆಯಾಗ ಇದ ಇರ್ತೈತೆ ನೋಡ್ರಿ ಗುಂಗ್, ಹಂಗೇನಿಲ್ ಬಿಡ್ರಿ, ತಲೆಯಾಗಿನ ತೆಗೆದು ಬಿಡ್ರಿ ಅದನ್ನ. ನೋಡು, ನಾನು ಹೆದರಿಕೆ ಇಲ್ಲಲ್ಲ ನಿನಗ, ನಾ ಮಾಡ್ಕೊಂಡು ತಿಂದ ಬಿಡ್ತೀನಿ ಅಂತ ಹೇಳ್ತಿದ್ದಿ. ಇನ್ನೇನ್ ಮಾಡ್ತಿ? ಒಂದ್ 10 ರೊಟ್ಟಿ ಬಡಿ, ಬದ್ನಿಕಾಯಿ ಪಲ್ಯ ಮಾಡಿ ನಡಿ. ಇಲ್ಲ ನಾನು ಮಾಡ್ತೀನಿ ತಗೋ, ಬದ್ನಿಕಾಯಿ ಪಲ್ಯ ನಾ ಮಾಡ್ತೀನಿ, ನೀ ರೊಟ್ಟಿ ಬಡಿ ನಡಿ. ಯವ್ವ, ರೊಟ್ಟಿ ನಾನ ಬಡಿತೇನವ ಯವ್ವ, ಇದು ಪಲ್ಯನೂ ನಾನ ಮಾಡ್ತೀನಿ. ಮೊನ್ನೆ ಬದ್ನಿಕಾಯಿ ಪಲ್ಯದಾಗ ಹುಳ ಹಾಕಿ ನೋಡ್ಲಾರ್ದ ಹಂಗ ಹೆಚ್ಚು ಹೋಗ್ಬಿಟ್ಟಿಲ್ಲ ನಮ್ಮ ಅತ್ತಿ. ಇವತ್ತು ಮತ್ತೆ ಹಂಗ ಮಾಡಿಗಿಡಳವ ಯವ್ವ. ಇಲ್ಲಿ ತಗೋರಿ, ನಾನ ಮಾಡ್ತೀನಂತೆ, ನೀವ್ ಯಾಕೆ ಸುಮ್ಮನೆ ತ್ರಾಸ್ ತಗೊಂತೀರಿ? ನಾನ ಮಾಡ್ಕೊಂತೀನಿ ತಗೋರಿ, ಪಲ್ಯನೂ ನಾನ ಮಾಡ್ತೀನಿ, ರೊಟ್ಟಿನೂ ನಾನ ಮಾಡ್ತೀನಂತೆ. ಅಯ್ಯ ಅಯ್ಯ, ಹಂಗೆ ಕಂತೀಯ? ಮಾಡ್ತೀನಿ ನಡಿ. ನಾವು ಕುಂತ್ ಕುಂತ್ ಕುಂತು ಬ್ಯಾಸರ ಆಗೈತಿ, ಮತ್ತೆ ಮನಸ್ನಾಗ ಅನ್ಕೋಬಾರ್ದಲ್ಲ ನೀನು. ನಮ್ಮ ಅತ್ತಿ ನೋಡು ಒಂದೇನು ಕೈಗೂಡುದಿಲ್ಲ, ಕುಂತ್ ಬಿಟ್ಟ ಗೂಟದಲ್ಲಿ ಕುಂತಂಗ ಅಂತಂದ. ಅತ್ತಿಯವ್ರ, ನಾನೇನು ಅನ್ಕೊಂಡಿಲ್ರಿ, ನಿಮ್ಮ ಇಷ್ಟಕ್ಕೆ ನೀವ ಅನ್ಕೊಳಕತ್ತೀರಿ ನೋಡಿ ಏನೇನ. ಯಾಕಂದ್ರೆ ನಿಮ್ಗೆ ಹಂಗ ಅನಿಸ್ತಿರ್ಬೋದು ನಿಮ್ಮ ಮನ್ಸಿಗೆ, ಅದಕ್ಕೆ ನೀವು ಅನ್ನಕತ್ತೀರಿ ಹೌದಿಲ್ರಿ? ಏ ಅಲ್ಲ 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 ಅಲ್ಲ, ಬಿಟ್ರಿ ಬಾರಿ ದಿನ ನೀ ಮಾತಾಡಕ. ನಡಿ ನಡಿ, ಹೆಚ್ಚರ ಕೊಡ್ತೇನೆ ನಡಿ ಕಡೆಕ. ಅಯ್ಯೋ ಅತ್ತಿಯವ್ರ, ಬ್ಯಾಡ್ರಿಪ್ಪ, ನಾನ ಹೆಚ್ಚ್ತಾನಂತ ನಾನ ಮಾಡ್ತೀನಂತ ನೀವು ತ್ರಾಸ್ ತಗೊಳಕ್ ಹೋಗ್ಬೇಡ್ರಿ.
ಅಯ್ಯ ಸೊಸಿ, ಮಾಡ್ಲಿ ಬಿಡು, ಹೆಚ್ಚು ಕೊಡ್ತೇನೆ ಅಂತಾಳಲ್ಲ ಮತ್ತೆ.
ಇಲ್ಲಿ ತಗೋರಿ, ಪಾಪ ಯಾಕೆ ಸುಮ್ಮನೆ ತೊಂದ್ರಿ, ನಾನ ಮಾಡ್ಕೊಂತೇನೆ ಬಿಡ್ರಿ. ಅದ್ಯಾಕೆ ನಿನ್ನಷ್ಟು ಬ್ಯಾಡ್ ಬ್ಯಾಡ್ ಅಂತ ಪಟ್ಟು ಹಿಡಿದು ನಿಂತೀರಿ? ನಾ ಮಾಡಕ್ಕೆ ನೋಡು ಈ ಪಲ್ಲೆ.
ಮಾಡ್ಲಿ ಬಿಡು ಸೊಸಿ, ನಿನಗೂ ಆರಾಮ್ ಅನ್ಸುತ್ತ. ಹೋಗಿ ಒಂದು 10 ರೊಟ್ಟಿ ಬಿಡು, ಸೈಡಿಗೆ ಕುಂತು ಬಿಡು ನೀನು ಸಪ್ರೇಟಾಗಿ ಆರಾಮಾಗಿ.
ಅಯ್ಯೋ ಮಾವಾರ, ಮಾಡಂತಿದ್ನಿರಿ, ಬ್ಯಾಡ್ ಅಂತಿದ್ದಿಲ್ಲ ನಾನು. ನನಗೂ ಹಗರಕ್ಕೈತಿ, ಇಲ್ಲ ಅನ್ನಂಗಿಲ್ಲ. ಇವ್ರು ಅದಾರಲ್ರಿ ಅತ್ತಿಯವ್ರು, ಆ ಬದ್ನಿಕಾಯಾಗ ಹುಳ ಪಳ ಏನು ನೋಡುದೇ ಇಲ್ರಿ, ಹಂಗ ಪರ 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 ಹೆಚ್ಚಿ ಒಗದ್ ಬಿಡ್ತಾರ್ರಿ ಪಲ್ಯಕ್ಕ. ಮೊನ್ನೆ ನೋಡಿದ್ರಿಲ್ ಮಾವಾರಿ, ನೀವು ಬದ್ನಿಕಾಯಿ ಪಲ್ಯ ಮಾಡಿದ್ರಲ್ರಿ ಅತ್ತಿ, ಅದ್ರಾಗ ಇಷ್ಟು ದೊಡ್ಡ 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 ಹುಳ ಇದ್ವು ರೀಪ್ಪ, ಹಂಗ ಹೆಚ್ಚು ಹೆಚ್ಚು ಒಗದ್ ಬಿಟ್ರು. ಅದು ನಾನು ಪಲ್ಯ ಚಲೋ ಮಾಡ್ರ ಬಿಡು ಅಂತ ಹಾಕೊಳಕ್ ಹೋಗ್ತೀನಿ, ಹುಳ ಒಂದ್ ಹಿಂಗ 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 ಹರಿದಾಡಕತ್ ಬಿಟ್ಟಿತ್ರಿ. ನೋಡಿ ವಾಂತಿನ ಬಂದಂಗಾತ. ಅದಕ್ಕ ಸುಮ್ಮನೆ ಏನ್ ಮಾಡ್ತೆ, ಬಡ ಬಡ ನಾನು ಎಣ್ಣೆ ಕರ ಹಚ್ಕೊಂಡು ಶೇಂಗಾ ಚಟ್ನಿ ಇತ್ತು, ಆ ಚಟ್ನಿ ಹಚ್ಕೊಂಡು ಒಂದಿಟ್ಟು ಮಿಜ್ಜಿಂಡಿ ಮೊಸರು ಹಾಕೊಂಡು ತಿಂದು ಬಿಟ್ಟದೆ ರೊಟ್ಟಿನ.
ಹಾ, ಏನು ಬದ್ನಿ ಕಪ್ಲೆದಾಗ ಹುಳಾನ? ಯವ್ವೋ ಒಲ್ಲೆವ ಯವ್ವ, ನಾನು ಗಿಡ್ಮೂಳಿ ಊರ್ ಗಿಡ್ಮೂಳಿ ಏನ್ಲೇ ನೆಟ್ಟಗೆ ನೋಡಕ್ ಬರ್ತೈತೇನೆ ಇಲ್ಲ ನಿನಗೆ? ಆ ನೀವು ಅರೆ ಮರ ಮುದುಕಿ ಹಾಕಕ್ ಬಂದು ಕಣ್ಣೊಂದು ಕಾಣೋದಿಲ್ಲ ಬಿಡುದಿಲ್ಲ. ಯವ್ವ ಬ್ಯಾಡ ಬಿಡುವ, ನೀನು ಅಡ್ಗೆ ಮಾಡೋದು ಬ್ಯಾಡ, ನೀನು ಅಡ್ಗೆ ಸನಕ ಹೋಗ್ಬೇಡ.
ಏನಂದ್ರಿ?
ಅಡಿಗೆ ಸನೇಕ ಹೋಗಬಾರ್ದ? ಯಾಕ ಇಟ್ಟು ವರ್ಷ ಮಾಡಿಲ್ಲ ನಾನು? ಆ ಇಟ್ಟು ವರ್ಷ ಸಿಕ್ಕನ ಇದ್ಲನ ಮಾಡಾಕ? ಅಯ್ಯಯ್ಯ, ಏನೋ ಸ್ವಲ್ಪ ಹಂಗ ಹೆಚ್ಚು ಕಮ್ಮಿ ಆಗಿರ್ತೈತಿ, ಅದಕ್ಕ ಏನಾರ ಅನ್ನೋದನ? ಬಿಡ್ರಿ, ಈ ಸತ ಚಂದಾಗಿ ನೋಡಿ ಹೆಚ್ಚುತ್ತೇನೆ ಬಿಡ್ರಿ.
ಯವ್ವ, ನಾನಾರ ಒಲ್ಲಿವ ಯವ್ವ. ಸೊಸಿ, ನನಗೂ ಎಣ್ಣೆ ಖಾರ ಏನರ ಮಿಜ್ಜಿ ಖಾರ ಹಚ್ಚಿ ಕೊಟ್ಬಿಡವ ಯವ್ವ. ಅದನ್ನ ನೆನೆಸ್ಕೊಂಡ್ರನ ಹೊಟ್ಯಾಗ ಒಂಥರ ಹುಳನ ಓಡಾಡ್ದಂಗೆ ಆಗಾಕತ್ತು ಬಿಟ್ಟೈತೆ ನನಗರ. ಯವ್ವ, ನಾ ಒಲ್ಲಿವ ಯವ್ವ. ಇನ್ನು ಮೇಲಂತೂ ನಾ ಇಕ್ಕಿ ಮಾಡಿದ ಪಲ್ಯ ಮಾತ್ರ ತಿನ್ನೋದಿಲ್ಲ ಬಿಡು ಜಲಮ್ದಾಗ.
ರೀ, ಯಾಕ್ರೀ ಭಾಳ ಆತಿದೆ?
ಅಯ್ಯ ನೀನು ಬಿಡ ನೋಡ, ನೆನೆಸ್ಕೊಂಡ್ರ ಮೈಯೆಲ್ಲ ಜುಮ್ಮನಾಕತೈತಿ, ಹೊಟ್ಟೆಗೆ ಹುಳ ಹರಿದಾಡಂಗೆ ಆಗಾಕತೈತಿ ನನಗರ. ಯವ್ವ, ಒಲ್ಲಿವ ಯವ್ವ.
ರೀ, ಅಷ್ಟಕ್ಕೂ ನಾ ಅದು ಮಾಡಿದ್ದು 4 ದಿವಸದ ಹಿಂದೆ. ಹಂಗಂದ್ರ 4 ದಿವಸದ ಮಟ್ಟ ಅದೇ ನಿಮ್ ಹೊಟ್ಟೆ ಇರ್ಬೇಕು. ಹೋಗಿತ್ತ ತಗೋರಿ. ನಿಮ್ದೊಂದು ಅತ್ತಾಗ ಹೋಗ್ಲಿ ಬಿಡ್ರಿ. ಇವಾಗ ನೀವಿಬ್ರು ಜಗಳ ಮಾಡ್ಕೊಂಡ್ ಕುಂದ್ರಬ್ಯಾಡ್ರಿ. ನಾನ ಮಾಡ್ತೇನೆ ತಗೋರಿ ಅತ್ತಿಯವ್ರ, ನೀವೇನ್ ತಲೆ ಕೆಡ್ಸ್ಕೋಬೇಡ್ರಿ. ಏ ಬಗ್ಗು, ಹೊಳ್ಳ ಮಳ್ಳ ಅದಮ್ ಹಂಗ ಮಾಡ್ತೇನೆ ನಾನು. ಆ ಮೊನ್ನೆನೆ ಒಮ್ಮೆ ಹಂಗ ಕಣ್ ತೆಪ್ಪಿ ಆಗಿರ್ಬೇಕದ. ಈ ಸಲ ಪ್ರತಿ ಸಲ ಹಂಗ ಮಾಡಕ ನಂಗೇನ್ ಹುಚ್ಚಿನ ಏನ ಕುಡ್ಡೆ?
ಲೇ, ನೀ ಕುಡ್ಡಿನ ಮತ್ತ. ಆ ವಯಸ್ಸಾಗ್ಯಾವ ನಿನಗೆ, 50 ವಯಸ್ಸಾಗ್ಯಾವ ನಿನಗೆ, ಮತ್ತು ಕಣ್ಣು ಕಾಣುದಿಲ್ಲ ಬಿಡುದಿಲ್ಲ. ಹಂಗೆ ಹುಳ ಪಳ ನೋಡ್ಲಾರ್ದ ಇನ್ನೂ ಏನೇನು ಮಾಡಿ ಹಾಕ್ಯಾಳ ಏನು ಇಷ್ಟು ನನ್ನ ಹೊಟ್ಯಾಗ. ಯವ್ವ, ನಾ ಒಲ್ಲಿ ಬಾ ಯವ್ವ.
ಅಯ್ಯಯ್ಯಯ್ಯಯ್ಯ, ಸುಮ್ನಿರ್ರಿ, ನನ್ನ ತಲೆ ಕೆಡಿಸ್ತೀರಿ ಮತ್ತಿನ್ನ. ಆ ಅದು ದೊಡ್ಡ ದೊಡ್ಡ ಚಿಕನ್ನು ಮಟನ್ನು ತಿಂತೀರಿ, ಮತ್ತ ಅದಲ್ಲನ ಹುಳ? ಆ ಏನ್ ಇಟ್ ಹುಳ ತಿಂದ್ರೆ ಏನಾಗುದಿಲ್ಲ ತಗೋರಿ.
ಲೇ ಗಿಡಮೂಲಿ, ಚಿಕನ್ ಒಂದು ಸ್ವಲ್ಪ ಚಲೋರ ಇರ್ತೈತಿ, ಈ ಹುಳ ಏನು ಚಲೋ ಇರ್ತೈತಿ ಲೇ? ಒಂದು ಮನಿ ಕಚ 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 ಅಂತಿರ್ತೈತಿ ಅದ.
ಏನಾರ ಆಗೋಲ್ ತಕ್ಕ, ಇರ್ಲಿ ಬಿಡ್ರಿ. ಇನ್ನು ಹೊಳ ಮಳ ಅದನ್ನ ಹೇಳ್ಬೇಡ್ರಿ. ಯವ್ವ ಹೋಗ, ಒಳಗೆ ಏನ್ ಮಾಡ್ತಿ ನೋಡು. ಪಲ್ಯನಾರ ಮಾಡ್ಕೋ, ರೊಟ್ಟಿನಾರ ಮಾಡ್ಕೋ. ಇನ್ನೊಮ್ಮೆ ನಾನು ನಿನ್ ಸನೇಕ ಬರೋದಿಲ್ಲ. ಸುಮ್ಮನೆ ಎದಕ್ಕದ ಮತ್ತೆ ನಾನು ಅದನ್ನ ತಿನ್ಬೇಕಾ ಕಡೆಕ? ನೋಡ್ರಿ, ನಾನು ಅದನ್ನ ತಿನ್ಬೇಕಾ ಕಡೆಕ್ ಅನ್ನೋ ಭಯ ಐತಿ. ಮತ್ತೆ ಯಾಕಷ್ಟು ತಲೆ ಕೆಡ್ಸ್ಕೊಂತೀರಿ? ನಾ ಮಾಡ್ತೀನಿ ಅಂದ್ರು ಕೇಳವಲ್ರಿ. ಹೋಗ್ ಹೋಗ್, ಮಾಡ್ ಹೋಗ್. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಂಗ ನಮ್ಮ ವಿಡಿಯೋ ಹೆಂಗ ಅನಿಸ್ತಂತ ಹೇಳಿ ಕಮೆಂಟ್ ಮಾಡಿ. ನಿಮಗೆ ಇನ್ನೂ ಹೆಚ್ಚು ಹೆಚ್ಚಿನ ನಮ್ಮ ವಿಡಿಯೋಸ್ ನೋಡ್ಬೇಕಂತಂದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋರಿ. ಪಕ್ಕದಲ್ಲಿರುವಂಥ ಬೆಲ್ ಐಕನ್ನ ಕ್ಲಿಕ್ ಮಾಡಿದ್ರೆ ನಾವು ಮಾಡುವಂಥ ಎಲ್ಲ ಫಸ್ಟ್ ವಿಡಿಯೋಸ್ ನೋಟಿಫಿಕೇಶನ್ ನಿಮ್ಗೆ ಬಂದು ತಲುಪ್ತಾವು. ಪ್ಲೀಸ್ ಇನ್ನು ಯಾರ್ಯಾರು ನಮ್ಮ ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಾರ್ದ ನೋಡಾಕತ್ತೀರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.